ಕನ್ನಡದ ಒಂದು ಅದ್ಭುತವಾದ ಸೀರಿಯಲ್ ನಟಿ ಹಾಗೆ ನೋಡಗೆ ಮುದ್ದು ಮುಖದ ಚೆಲುವೆ ಸೌಜನ್ಯ ಈಗ ವಿಧಿವಶರಾಗಿದ್ದಾರೆ. ಅದು ಕೂಡ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದು ಈಗ ಶವವಾಗಿ ಸಿಕ್ಕಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಏನೋ ಹೌದು, ನಟಿ ಸೌಜನ್ಯ ಅವರು ಇತ್ತೀಚೆಗೆ ಬಂದಂಥ ಉದಯ ಟಿವಿಯಲ್ಲಿ ಪ್ರಸಾರದಂಥ ಕನ್ಯಾದಾನ ಮತ್ತು ಕನ್ನಡತಿ ಮಂಗಳಗೌರಿ ಮದುವೆ ಮತ್ತು ಗೀತಾ ಸೀರಿಯಲ್ನಲ್ಲಿ ಹೆಚ್ಚಾಗಿ ಕಾಣಸಿಕ್ಕಿದ್ದಾರೆ. ಸ್ನೇಹಿತೆಯ ಪಾತ್ರ, ತಂಗಿಯ ಪಾತ್ರ, ಅಕ್ಕನ ಪಾತ್ರಗಳಲ್ಲಿ ಗುರುತಿಸ್ಕೊಳ್ತಿದ್ರು. ಸಹ ಕಲಾವಿದೆಯಾಗಿ ಸಾಕಷ್ಟು ಸೀರಿಯಲ್ಗಳಲ್ಲಿ ಕೂಡ ಅಭಿನಯಿಸಿದಂಥ ನಮ್ಮ ಸೌಜನ್ಯ ಅವರು ಡೆತ್ ನೋಟನ್ನು ಬರೆದಿಟ್ಟು ಕೊನೆಯುಸಿರೆಳೆದಿದ್ದಾರೆ. ಈ ಡೆತ್ ನೋಟಲ್ಲಿ ನಂಗೆ ಆರ್ಥಿಕವಾಗಿ ಸಮಸ್ಯೆ ಆಗಿದೆ, ಅಷ್ಟೇ ಅಲ್ಲ ಕೊರೋನಾ ಆದ ನಂತರ ನನಗೆ ಅಂದುಕೊಂಡ ಮಟ್ಟಿಗೆ ಯಾವುದಾದ್ರು ಕೂಡ ಅವಕಾಶಗಳು ಕೂಡ ಸಿಗಲಿಲ್ಲ. ನನಗೆ ಇದರಿಂದ ಭಾಳ ಬೇಸತ್ತು ನೊಂದಿದ್ದೇನೆ ಹಾಗೂ ನನಗೆ ನೋಡಿದಂತಹ ಸಿನಿಮಾ ಇಂಡಸ್ಟ್ರಿ ನಂಗೆ ಭಾಳ ನೋವನ್ನು ಕೂಡ ಕೊಟ್ಟಿದೆ. ಈ ಎಲ್ಲ ಕಾರಣಗಳಿಂದಾಗಿ ಇಲ್ಲಿ ಒಳ್ಳೆತನಕ್ಕೆ ಒಳ್ಳೆ ರೀತಿಯಲ್ಲಿ ಹೋದರೆ ಯಾವುದೇ ಕಾರಣಕ್ಕೂ ಅವಕಾಶಗಳು ಸಿಗೋದಿಲ್ಲ ಅಂತ ಗೊತ್ತಾಯಿತು. ಇದೇ ಕಾರಣಕ್ಕಾಗಿ ನಾನು ಮನೆಯವರಿಗೆ ಭಾರವಾಗಿರೋದಕ್ಕೆ ನನಗೆ ತೊಂದರೆಯಾಗಿ ನಾನು ಈ ನಿರ್ಧಾರ ಕೈಗೊಂಡಿದ್ದೇನೆ ಅಂತ ಹೇಳಿ ಡೆತ್ ನೋಟನ್ನು ಬರೆದಿಟ್ಟು ಈಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ನಿಜಕ್ಕೂ ಕೂಡ ಇದು ತುಂಬ ನೋವಿನ ಸುದ್ದಿ ಅಂತ ಹೇಳ್ಬೋದು. ಹೌದು, ಸದ್ಯ ನಟಿ ಸೌಜನ್ಯ ಅವರ ಅವಕಾಶಗಳು ಇಲ್ಲದೆ, ಅವಕಾಶಗಳ ಕೊರತೆಯಿಂದಾಗಿ ಹಾಗೂ ಆರ್ಥಿಕ ಸಮಸ್ಯೆಯಿಂದಾಗಿ ಇಂಥ ಕಠಿಣವಾದ ನಿರ್ಧಾರ ತೆಗೆದುಕೊಂಡಿದ್ದು ಮಹಾ ತಪ್ಪು ಅಂತ ನಾವು ಕೂಡ ಹೇಳ್ಬೋದು. ಆಗ ನೀವೇನಂತಾರೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್.